ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ಹೆಸರು ಕಾಳು ಹಾಗೆ ಕಡಲೆ ಬೀಜನ ಬಳಸ್ಕೊಂಡು ಒಂದು ಸೂಪರ್ ಆಗಿರ್ತಕ್ಕಂಥ ಬ್ರೇಕ್ಫಾಸ್ಟ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ನಾನಿಲ್ಲಿ 1 ಕಪ್ ಆಗುವಷ್ಟು ಹೆಸರು ಕಾಳು ಹಾಗೆ ಅದೇ ಕಪ್ಪಿಂದ 1 ಕಪ್ ಆಗುವಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಅದೇ ಕಪ್ಪಿಂದ 1 ಕಪ್ ಆಗುವಷ್ಟು ರೇಷನ್ ಅಕ್ಕಿನ ಬಳಸ್ಕೊಂಡಿದ್ದೀನಿ. ನಿಮಗೆ ಯಾವ ಅಕ್ಕಿ ಅವೈಲೇಬಲ್ ಇದೆ ಅದನ್ನು ಹಾಕ್ಕೊಳ್ಬೋದು. ಇಲ್ಲಿ 1 ಕಪ್ಪು ಹೆಸರು ಕಾಳು, 1 ಕಪ್ಪು ಕಡಲೆ ಬೀಜ ಹಾಗೆ 1 ಕಪ್ಪು ಅಕ್ಕಿನ ಹಾಕ್ಕೊಂಡು ಈ ರೀತಿ ಕಲಸ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು 2ರಿಂದ 3 ಸರಿ ನೀಟಾಗಿ ತೊಳ್ಕೊಳ್ಳೋಣ. ರೇಷನ್ ಅಕ್ಕಿ ಆಗಿರೋದ್ರಿಂದ ಒಂದು 3-4 ಸರಿ ಜಾಸ್ತಿನೇ ತೊಳ್ಕೊಳ್ಳಿ, ಯಾಕಂದರೆ ರೇಷನ್ ಅಕ್ಕಿ ಒಳಗೆ ಡಸ್ಟ್ ಭಾಳ ಇರುತ್ತೆ. ಹಾಗಾಗಿ ಕಂಪ್ಲೀಟಾಗಿ ಹೋಗೋವರೆಗೂ ಈ ರೀತಿ ಮಾಡಿಬಿಟ್ಟು ತೊಳೆದು ಇಟ್ಕೊಳ್ಬೇಕಾಗತ್ತೆ. ನೋಡಿ, ಈಗ ತೊಳೆದಿದ್ದಾಗಿದೆ. ಈ ನೀರನ್ನ ತೆಗೆದುಬಿಡೋಣ. ಇವಾಗ ನೋಡಿ, ನೀರನ್ನ ತೆಗೆದಿಟ್ಕೊಂಡಿದ್ದಾಗಿದೆ. ಈಗ ಇದು ಮುಳುಗುವಷ್ಟು ನೀರು ಹಾಕಬೇಕು. ಅಂದರೆ ಹೋಲ್ ನೈಟ್ ನಾವು ಇದನ್ನು ನೆನೆಸಿಡಬೇಕು. ಹಾಗಾಗಿ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ನಾವು ಮುಚ್ಚಿ ಹೋಲ್ ನೈಟು ನೆನೆಸಿಡಬೇಕಾಗತ್ತೆ. ಈ ಒಂದು ಬ್ರೇಕ್ಫಾಸ್ಟು ಆರೋಗ್ಯಕ್ಕೆ ಭಾಳ ಅಂದರೆ ಭಾಳ ಒಳ್ಳೆಯದು. ಯಾಕಂದರೆ ಇದರಲ್ಲಿ ನಾವು ಕಡಲೆ ಬೀಜ ಹಾಗೆ ಹೆಸರು ಕಾಳನ್ನ ಬಳಸಿರೋದ್ರಿಂದ ಹೆವಿ ಪ್ರೋಟೀನ್ ಇರುತ್ತೆ. ಹಾಗಾಗಿ ಈ ಒಂದು ಬ್ರೇಕ್ಫಾಸ್ಟ್ನ ಒಂದ್ಸರಿ ಟ್ರೈ ಮಾಡಿ ನೋಡಿ. ನೋಡಿ, ಮುಳುಗುವಷ್ಟು ನೀರು ಹಾಕಿದ್ದಾಗಿದೆ. ಇದ್ರ ಮೇಲ್ಗಡೆ ಒಂದು ಪ್ಲೇಟ್ನ ಮುಚ್ಚಿ ನಾನು ಹೋಲ್ ನೈಟು ನೆನೆಯೋಕ್ಕಿಡ್ತಿದ್ದೀನಿ. ಇವಾಗ ಮಾರ್ನಿಂಗ್ ಆಗಿತ್ತು, ತೆಗೆದು ತೋರಿಸ್ತಿದ್ದೀನಿ. ನಿಮಗೆ ಟೈಮ್ ಇತ್ತು ಅಥವಾ ಇಲ್ಲ ಅಂತಂದರೆ, ಇತ್ತು ಅಂತಂದರೆ ಹೋಲ್ ನೈಟ್ ನೆನೆಸಿಡಿ, ಇಲ್ಲ ಅಂತಂದರೆ ಒಂದು 5 ತಾಸಾದರೂ ಈ ರೀತಿ ನೆನೆಸಿಟ್ಕೊಳ್ಳಿ. 5 ಅವರ್ ಒಳಗಾದರೂ ಇದು ನೆನ್ಕೊಂಡ್ಬಿಡುತ್ತೆ. ನೋಡಿ, ಈ ರೀತಿ ನೆನ್ಕೊಂಡಿತ್ತು. ನಿಮಗೆ ಟೈಮ್ ಇಲ್ಲ, ತೀರಾ ಬೇಗ ನೆನಿಬೇಕು ಅಂತಂದರೆ ಒಂದು ಸ್ವಲ್ಪ ನೀರನ್ನ ಬಿಸಿ ಮಾಡಿ ಕೂಡ ಹಾಕಿ ನೆನೆಸಿಡ್ಬೋದು. ಬಿಸಿ ಮಾಡಿದ ನೀರನ್ನ ಹಾಕೋದ್ರಿಂದ ಬೇಗ ನೆನ್ಕೊಳ್ಳುತ್ತೆ. ನಾನಿಲ್ಲಿ ನೈಟೆಲ್ಲ ನೆನೆಸಿಟ್ಟಿದ್ದೆ. ಈ ರೀತಿ ಕರೆಕ್ಟಾಗಿ ನೆಂದಿತ್ತು. ಅದರಲ್ಲಿರ್ತಕ್ಕಂಥ ನೀರನ್ನ ತೆಗೆದಿದ್ದೀನಿ. ಇವಾಗ ಇದನ್ನು ನಾವು ರುಬ್ಕೊಳ್ಬೇಕು. ಇದನ್ನು ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ. ಈ ಶೇಂಗಾ ಬೀಜ ಇರಲಿ, ಕಡಲೆ ಬೀಜ ಇರಲಿ, ಹಾಗೆ ಆ ಹೆಸರು ಕಾಳಿಂದು ಸಿಪ್ಪೆ ಹಾಗೆ ಉಳಿಯುತ್ತೆ. ಹಾಗಾಗಿ ಒಂದು ಸ್ವಲ್ಪ ನುಣ್ಣಗೆ ರುಬ್ಕೊಳ್ಳಿ. ನೋಡಿ, ಈ ರೀತಿ ನುಣ್ಣಗೆ ಆಯಿತು ಅಂತಂದರೆ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಈ ರೀತಿ ನುಣ್ಣಗೆ ಒಂದು ಸ್ವಲ್ಪನೂ ಸಿಪ್ಪೆ ಇಲ್ದಿರೋ ರೀತಿ ಒಳಗೆ ನಾವು ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಇಷ್ಟಾದರೆ ಸಾಕು. ನೋಡಿ, ದೋಸೆ ಹಿಟ್ಟಿನ ಹದದೊಳಗೆ ಈ ಹಿಟ್ಟು ನಮಗೆ ರೆಡಿಯಾಗಿರಬೇಕು. ಇವಾಗ ನಾನು ರುಬ್ಕೊಂಡಿದ್ದಾಗಿದೆ, ಒಂದು ಪಾತ್ರೆಗೆ ತೆಗೆದಿಡ್ತಿದ್ದೀನಿ. ನೋಡಿ, ನಾನು ಪ್ರತಿ ಬ್ಯಾಚ್ನೂ ಕೂಡ ಇದೇ ಒಂದು ಕನ್ಸಿಸ್ಟೆನ್ಸಿ ಒಳಗೆ ರುಬ್ಕೊಂಡಿದ್ದೆ. ಅಂದರೆ ನುಣ್ಣಗೆ ರುಬ್ಕೊಳ್ಬೇಕು, ಅಂದಾಗ ಮಾತ್ರ ನಮಗೆ ದೋಸೆ ಹಾಕಲಿಕ್ಕೆ ಪರ್ಫೆಕ್ಟಾಗಿ ಬರುತ್ತೆ. ನಾನಿಲ್ಲಿ ಒಂದು 3 ಬ್ಯಾಚ್ ಆಗುವಷ್ಟು ರುಬ್ಕೊಂಡಿದ್ದೀನಿ. ಪ್ರತಿ ಬ್ಯಾಟರ್ ಕೂಡ ಅದೇ ಕನ್ಸಿಸ್ಟೆನ್ಸಿ ಒಳಗೆ ರುಬ್ಕೊಂಡಿದ್ದಾಗಿದೆ. ಇವಾಗ ನೋಡಿ, ಒಂದು ಸ್ವಲ್ಪ ಕಲಸಲಿಕ್ಕೆ ಅನುಕೂಲ ಆಗಲಿ ಅನ್ನೋದಕ್ಕೋಸ್ಕರ ಒಂದು ಬೇರೆ ಪಾತ್ರೆಗೆ ತೆಗೆದಿಟ್ಕೊಳ್ತಿದ್ದೀನಿ. ಅಂದರೆ ಹಿಟ್ಟು ಭಾಳ ಆಗಿತ್ತು, ಹಾಗಾಗಿ ಬೇರೆ ಪಾತ್ರೆಗೆ ತೆಗೆದಿಟ್ಕೊಳ್ತಿದ್ದೀನಿ. ಈಗ ನೋಡಿ, ಒಂದು ಸ್ವಲ್ಪ ಮಿಕ್ಸರ್ ಜಾರ್ ತೊಳೆದಿರೋ ನೀರು ಹಾಕ್ಕೊಂಡಿದ್ದೀನಿ. ಒಟ್ಟಲ್ಲಿ ನಮಗೆ ಈ ಹಿಟ್ಟು ದೋಸೆ ಹದದೊಳಗೆ ಬರಬೇಕು, ಆ ರೀತಿ ನಾವು ಬ್ಯಾಟರ್ನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇಷ್ಟಾದರೆ ಕರೆಕ್ಟಾಗಿ ದೋಸೆ ಹಿಟ್ಟನ್ನ ಅದಕ್ಕೆ ಬಂದಿದೆ. ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ನಿಮ್ಗೆ ಯಾವ ರೀತಿ ದೋಸೆ ಹಾಕ್ಲಿಕ್ಕೆ ಬೇಕೋ ಆ ರೀತಿ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳಿ.
ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ತಿದ್ದೀನಿ. ಇಲ್ಲಿ ಯಾವುದೇ ರೀತಿಯ ಏನೋ ಆಗಲಿ ಅಡುಗೆ ಸೋಡಾ ಆಗಲಿ ಬಳಸ್ತಿಲ್ಲ. ಜಸ್ಟ್ ಉಪ್ಪು ಮಾತ್ರ ಹಾಕ್ಕೊಂಡು ಇನ್ನೊಂದು ಸರಿ ನಾವು ಕೈಯಾಡಿಸ್ಕೊಂಡ್ಬಿಟ್ರೆ ನಮಗೆ ಬೇಕಾಗಿರ್ತಕ್ಕಂಥ ಬ್ರೇಕ್ಫಾಸ್ಟ್ಗೆ ಬೇಕಾಗಿರ್ತಕ್ಕಂಥ ಹಿಟ್ಟು ರೆಡಿಯಾಗಿರುತ್ತೆ. ನೋಡಿ, ಇವಾಗ ಇದು ಹಿಟ್ಟು ರೆಡಿಯಾಗಿದೆ. ನಾನು ಆಲ್ರೆಡಿ ಗ್ಯಾಸ್ ಮೇಲೆ ದೋಸೆ ತವನ ಕಾಯ್ಲಿಕ್ಕಿಟ್ಟಿದ್ದೆ. ಒಂದು ಸ್ವಲ್ಪ ದೋಸೆ ತವನ ರೆಡಿ ಮಾಡ್ಕೊಳ್ಳೋಣ. ನೀರನ್ನ ಮೇಲ್ಗಡೆಯಿಂದ ಈ ರೀತಿ ಚಿಮುಕಿಸಿ ಒಂದು ಕಾಟನ್ ಬಟ್ಟೆಯಿಂದ ಒರೆಸ್ಕೊಳ್ಳೋಣ. ಒಂದು ನ್ಯಾಪ್ಕಿನಿಂದ ಒರೆಸ್ಕೊಂಡು ದೋಸೆ ಹಂಚನ್ನು ನಾವು ರೆಡಿ ಮಾಡ್ಕೊಳ್ಬೇಕು. ಪ್ರತಿ ಸರಿ ದೋಸೆ ಹಾಕಬೇಕಾದ್ರೂ ಇದೇ ರೀತಿ ಒಳಗೆ ನೀವು ದೋಸೆ ಹಂಚನ್ನ ರೆಡಿ ಮಾಡ್ಕೊಳ್ಳಿ. ರೆಡಿ ಮಾಡ್ಕೊಂಡಾಗಿದ್ದಾಗಿದೆ. 1.5 ಸ್ಪೂನ್ ಆಗುವಷ್ಟು ನಾವು ರೆಡಿ ಮಾಡಿರ್ತಕ್ಕಂಥ ಹಿಟ್ಟನ್ನ ಹಾಕ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡ್ತಾ ಹೋಗೋಣ. ಒಂದು ಸ್ವಲ್ಪನೂ ಎಲ್ಲೂ ಹರಿಯೋದಿಲ್ಲ. ಈ ರೀತಿ ಲೈನ್ ಲೈನ್ ಆಗಿರ್ತಕ್ಕಂಥ ಒಂದು ದೋಸೆ ಹಿಟ್ಟು ರೆಡಿಯಾಗಿರುತ್ತೆ. ನೋಡಿ, ಈ ರೀತಿ ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ಬೇಯಿಸ್ಕೊಳ್ಬೇಕು. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನಿಧಾನವಾಗಿ ಬೇಯಿಸ್ಕೊಂಡಾಗ ಈ ರೀತಿ ರೆಡಿಯಾಗಿರುತ್ತೆ. ಬೇಕು ಅಂದರೆ ಎಣ್ಣೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡ್ಬೋದು. ಎಣ್ಣೆ ಬೇಕು ಅಂತ ಏನಿಲ್ಲ. ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಇದಕ್ಕೆ ಯಾವುದೇ ರೀತಿಯ ಸಕ್ಕರೆ ಆ್ಯಡ್ ಮಾಡ್ಕೊಂಡಿಲ್ಲ. ನಿಮಗೆ ಕಲರ್ ಬೇಕು ಅಂತಂದರೆ, ಕೆಂಪಿಗೆ ಕಲರ್ ಆಗಬೇಕು ಅಂದರೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಕ್ಕರೆನ ಯೂಸ್ ಮಾಡ್ಕೊಳ್ಳಿ. ನಿಮಗೆ ಗರಿ ಗರಿ ದೋಸೆ ಬೇಕು ಅಂತಂದರೆ ಮೀಡಿಯಮ್ ಫ್ಲೇಮ್ ಒಳಗೆ ಅಥವಾ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಬೇಯಿಸ್ಕೊಂಡಾಗ ದೋಸೆ ಗರಿ ಗರಿಯಾಗಿಯೇ ಪರ್ಫೆಕ್ಟಾಗಿ ಎಲ್ಲೂ ಸ್ವಲ್ಪನೂ ಅಂಟದೇ ಇರೋ ರೀತಿ ಒಳಗೆ ದೋಸೆ ರೆಡಿಯಾಗಿ ಬರುತ್ತೆ. ನಾನಿಲ್ಲಿ ಇನ್ನೊಂದು ಹಾಕಿ ತೋರಿಸ್ತಿದ್ದೀನಿ ನಿಮಗೆ. ನೋಡಿ, ಈ ರೀತಿ ಜಸ್ಟ್ ಸ್ಪ್ರೆಡ್ ಮಾಡಿಕೊಂಡ್ರೆ ಈ ರೀತಿ ಎಲ್ಲೂ ಅಂಟದೇ ಇರೋ ರೀತಿ ಒಳಗೆ ಲೈನ್ ಲೈನಾಗಿ ನಿಮಗೆ ದೋಸೆನ ಹಾಕ್ಕೊಳ್ಬೋದು. ಅಂದರೆ ನಾವು ಅಕ್ಕಿ ಹಿಟ್ಟಿನಿಂದ ಯಾವ ರೀತಿ ದೋಸೆ ಹಾಕ್ತೀವಿ ಅದೇ ರೀತಿ ಬರುತ್ತೆ. ಈ ರೀತಿ ಲೈನ್ ಲೈನಾಗಿ ಬಂತು ಅಂತಂದರೆ ದೋಸೆ ಗರಿ ಗರಿಯಾಗಿಯೇ ಬರುತ್ತೆ. ಮೀಡಿಯಮ್ ಅಥವಾ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಹಾಕ್ಕೊಳ್ಳಿ, ಬೇಯಿಸ್ಕೊಳ್ಳಿ. ಒಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಹಾಕ್ಕೊಳ್ಬೋದು. ಇಲ್ಲ ಎರಡೂ ಬೇಡ ಅಂತಂದರೆ ಎರಡನ್ನೂ ಸ್ಕಿಪ್ ಮಾಡ್ಕೊಳ್ಬೋದು. ನೋಡಿ, ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನಾನು ಬೇಯಿಸ್ಕೊಂಡಿದ್ದೀನಿ. ಇವಾಗ ಪರ್ಫೆಕ್ಟ್ ಆಗಿರ್ತಕ್ಕಂಥ ಇನ್ನೊಂದು ದೋಸೆ ಕೂಡ ರೆಡಿಯಾಗಿದೆ. ಇಲ್ಲಿ ಕಲರ್ಗೋಸ್ಕರ ನಾನು ಸಕ್ಕರೆ ಆ್ಯಡ್ ಮಾಡಿಲ್ಲ, ಹಾಗಾಗಿ ಕಲರ್ ನಮಗೆ ನ್ಯಾಚುರಲ್ ಕಲರೇ ಇದೆ. ಈ ದೋಸೆ ಯಾವ ರೀತಿ ಕ್ರಿಸ್ಪಿ ಹಾಗೆ ಗರಿ ಗರಿಯಾಗಿತ್ತು ಅಂತ ನಾನು ನಿಮಗೊಂದ್ಸರಿ ತೋರಿಸ್ತೀನಿ. ನೋಡಿ, ಆ ಸೌಂಡೇ ನಿಮ್ಗೆ ಹೇಳ್ಕೊಡುತ್ತೆ. ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಗರಿ ಗರಿಯಾಗಿದೆ ಅಂತ. ಒಂದ್ಸರಿ ಹಿಟ್ಟನ್ನ ರುಬ್ಕೊಂಡ್ಬಿಟ್ರೆ ಸಾಕು, ಯಾವ ಫರ್ಮೆಂಟೇಷನ್ ಅವಶ್ಯಕತೆಯೇ ಇರೋದಿಲ್ಲ. ದಿಢೀರಾಗಿ ನಾವು ದೋಸೆನ ಹಾಕ್ಕೊಳ್ಬೋದು. ಈಗ ನಾನಿಲ್ಲಿ ನಿಮಗೆ ತೆಳುವಾಗಿ ದೋಸೆನ 2 ದೋಸೆ ಹಾಕಿ ತೋರಿಸಿದೆ. ಇವಾಗ ಸೆಟ್ ದೋಸೆ ರೀತಿ ಒಳಗೆ ಕೂಡ ಈ ದೋಸೆನ ಹಾಕ್ಕೊಳ್ಬೋದು. ಅಂದರೆ ಕ್ರಿಸ್ಪಿಯಾಗಿಯೂ ಮಾಡ್ಕೊಳ್ಬೋದು, ಸಾಫ್ಟಾಗಿ ಮೃದುವಾಗಿರ್ತಕ್ಕಂಥ ದೋಸೆನ ಕೂಡ ಹಾಕ್ಕೊಳ್ಬೋದು. ಮೀಡಿಯಮ್ ಅಥವಾ ಹೈ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಹಾಕ್ಕೊಂಡು ಒಂದು ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಳಿ. ಸೆಟ್ ದೋಸೆ ರೀತಿ ಒಳಗೆ ಹಾಕ್ಕೊಳ್ಳಿ. ಈ ರೀತಿ ಹೋಲ್ ಹೋಲಾಗಿ ಬಂತು ಅಂತಂದರೆ ಹಿಟ್ಟು ಕರೆಕ್ಟಾಗಿ ರೆಡಿ ಇದೆ ಅಂತ ಅರ್ಥ. ಮೇಲ್ಗಡೆಯಿಂದ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು 3 ನಿಮಿಷ ಬಿಟ್ಕೊಂಡು ಲಿಡ್ನ ಓಪನ್ ಮಾಡ್ಕೊಳ್ಳಿ. ನೋಡಿ, ಇವಾಗ ದೋಸೆ ಪರ್ಫೆಕ್ಟಾಗಿ ಬೆಂದ್ಕೊಂಡಿರುತ್ತೆ. ನಿಮಗೆ ಎರಡು ಬದಿ ಬೇಕು ಅಂದರೆ ಎರಡು ಬದಿ ಬೇಯಿಸ್ಕೊಳ್ಳಿ, ಇಲ್ಲ ಅಂದರೆ ಒಂದೇ ಬದಿ ಕೂಡ ಬೇಯಿಸ್ಕೊಳ್ಬೋದು. ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ದಪ್ಪ ಆಗಿರೋದ್ರಿಂದ ಒಂದು ಸ್ವಲ್ಪ ಎಣ್ಣೆ ಹಾಕಿದರೆ ಟೇಸ್ಟ್ ಇನ್ನೊಂದು ಸ್ವಲ್ಪ ಚಲೋ ಬರುತ್ತೆ ಅನ್ನೋದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಎರಡು ಬದಿ ಒಳಗೆ ಬೇಯಿಸ್ಕೊಳ್ತಿದ್ದೀನಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಒಂದೇ ಬದಿ ಕೂಡ ಬೇಯಿಸ್ಕೊಳ್ಬೋದು. ನೋಡಿ, ಯಾವುದೇ ಸಕ್ಕರೆ ಹಾಕಿಲ್ಲ ಅಂತಂದರೂ ಈ ರೀತಿ ಕಲರ್ ತನ್ನಿಂದ ತಾನೇ ಬಿಟ್ಕೊಳ್ತಿದೆ. ಎರಡು ಬದಿ ಒಳಗೆ ನಾನು ಎಣ್ಣೆನ ಹಚ್ಕೊಳ್ತಿದ್ದೀನಿ.
ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ದೋಸೆನ ಬೇಯಿಸ್ಕೊಂಡ್ಬಿಟ್ರೆ ಮೃದುವಾಗಿರ್ತಕ್ಕಂಥ ದೋಸೆ ಕೂಡ ರೆಡಿಯಾಗಿರುತ್ತೆ. ನಿಮಗೆ ಎರಡು ರೀತಿ ಒಳಗೆ ದೋಸೆನ ತೋರಿಸಿದ್ದೀನಿ. ಯಾವ ಯಾವ ರೀತಿ ಒಳಗೆ ನಿಮಗೆ ದೋಸೆ ಬೇಕೋ ಆ ರೀತಿ ಒಳಗೆ ಹಾಕ್ಕೊಳ್ಬೋದು. ಕ್ರಿಸ್ಪಿ ಅಥವಾ ಸ್ಮೂತಾದ ದೋಸೆನ ಕೂಡ ಹಾಕ್ಕೊಳ್ಬೋದು. ಈ ದೋಸೆಗೆ ಕಾಯಿ ಚಟ್ನಿನೇ ಬೇಕು ಅಂತ ಇಲ್ಲ, ಯಾವುದೇ ರೀತಿ ಚಟ್ನಿ ಇರಲಿ, ಸ್ವಲ್ಪ ಸ್ಪೈಸಿಯಾಗಿತ್ತು ಅಂತಂದರೆ ಇದಕ್ಕೆ ಪರ್ಫೆಕ್ಟಾಗಿ ಹೊಂದಿರುತ್ತೆ. ನೋಡಿ, ಇದು ಕೂಡ ಒಳಗಡೆಯಿಂದ ಹೊರಗಡೆಯಿಂದ ನಾನು ನಿಮಗೆ ದೋಸೆ ತೋರಿಸ್ತಿದ್ದೀನಿ.
ನೋಡಿ, ರುಬ್ಬಿದ ತಕ್ಷಣ ಈ ರೀತಿ ಗರಿ ಗರಿ ಆಗಿರ್ತಕ್ಕಂಥ ದೋಸೆನ ನೀವು ಮಾಡ್ಕೊಳ್ಬೋದು. ಹಾಗೆ ಈ ದೋಸೆ ನಿಮಗೆ ಗರಿ ಗರಿ ಆಗಿರಬಾರ್ದು, ಕ್ರಿಸ್ಪಿ ಆಗಿರಬಾರ್ದು, ಸ್ಮೂತಾಗಿ ಮೃದುವಾದ ಸೆಟ್ ದೋಸೆ ರೀತಿ ಒಳಗಿರಬೇಕು ಅಂತಂದರೆ ಈ ರೀತಿ ಕೂಡ ಮಾಡ್ಕೊಳ್ಬೋದು. ಸ್ಮೂತಾಗಿ ಹಗುರವಾಗಿಯೇ ದೋಸೆ ಬರುತ್ತೆ.
I hope ಇವತ್ತಿನ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.